ಅಭಿವೃದ್ಧಿ ತಾರತಮ್ಯವನ್ನು ಧಿಕ್ಕರಿಸಿ ನಾವಿಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಮನವಿಗಳ ಮೇಡಮ್, ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೇ ತರದಲ್ಲಿ ಸ್ಲಂ ಜನರ ಹೋರಾಟಗಳಲ್ಲಿ ತೊಡಗಿಕೊಂಡಿದ್ದಾರೆ.
ಸಾಮಾಜಿಕ ನ್ಯಾಯದ ಬಗ್ಗೆ ಏನು ಸಿ ಎಂ ಸಾಹೇಬರು ಪ್ರತಿ ಸಾರಿ ಮಾತಾಡ್ತಿರ್ತಾರೆ, ಅವರ ಕಮಿಟಿಯಲ್ಲೇ ಇರ್ತಕ್ಕಂಥ ಅವರ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಇಷ್ಟೊತ್ತಾದ್ರೂ ಇಲ್ಲಿ ಬಂದು ಮನವಿಗಳನ್ನು ಸ್ವೀಕರಿಸಿಲ್ಲ.
ಚೆನ್ನೈನಲ್ಲಾಗಿರ್ಬೋದು ಅಥವಾ ಬೆಂಗಳೂರಲ್ಲಾಗಿರ್ಬೋದು ಅಥವಾ ಗುಜರಾತ್ನಲ್ಲಾಗಿರ್ಬೋದು, ಇಂಥ ರಾಜ್ಯಗಳಲ್ಲಿ ತಮ್ಮ ಸ್ಲಂ ಜನರ ಪರವಾಗಿ ಹೋರಾಟದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದಿದೆ.
ಇದು ಅವರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಬಡ ಜನರ ಮೇಲೆ ಅನ್ನೋದು ಸಹ ಇಲ್ಲಿ ಮೇಲ್ಮುಖಕ್ಕೆ ಕಾಣಿಸ್ತಾ ಇದೆ.
ತಾವೆಲ್ಲನೂ ಸಹ ಊಟ ಮಾಡ್ಕೊಂಡಿರಿ, ಮಾತುಗಳನ್ನ ಆಲಿಸ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಒಟ್ಟು ಜನಸಂಖ್ಯೆಯ ಶೇಕಡ ನಲವತ್ತು ಭಾಗ ಏನು ಇವತ್ತು ಸ್ಲಮ್ ಜನರು ವಾಸ ಮಾಡ್ತಾ ಇದ್ದಾರೆ, ಅವರ ಮೂಲಭೂತ ಸೌಕರ್ಯಗಳಿಗೋಸ್ಕರ ನಾವು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ. ನಾವು ಸ ಯಾವುದೇ ಪ್ರೈವೇಟ್ ಒಂದು ಸ್ಲಮ್ಸ್ ಆಗಲಿ ಅದು ಡಿಕ್ಲರೇಷನ್ ಆಗದೆ ನಾವು ಅದನ್ನು ಮುಂದಕ್ಕೆ ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ. ನಮಗೆ ಹೇಗೆ ನೀವು ಎಲ್ಲ ಗ್ಯಾರಂಟಿಗಳನ್ನು ಕೊಡ್ತೇವೆ, ನಮಗಿಲ್ಲಿ ನೀರಿನ ಗ್ಯಾರಂಟಿ ಬೇಕಾಗಿದೆ, ಇವತ್ತು ವಸತಿಯ ಗ್ಯಾರಂಟಿ ಬೇಕಾಗಿದೆ. ನಿಮ್ಮ ಈ ಗ್ಯಾರಂಟಿಗಳನ್ನು ಅಲ್ಪಾವಧಿಯ ಗ್ಯಾರಂಟಿಗಳಲ್ಲಿ ನಮಗೇನೂ ಆಗೋದಿಲ್ಲ ಸ್ವಾಮಿ, ಅದರಲ್ಲಿ ಹೊಟ್ಟೆ ತುಂಬೋದಿಲ್ಲ. ನಿಮ್ಮ ಗ್ಯಾರಂಟಿಗಳನ್ನು ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥ ಈ ಗ್ಯಾರಂಟಿಗಳನ್ನು ಪರ್ಮನೆಂಟ್ ಆಗಿರ್ತಕ್ಕಂಥ ಗ್ಯಾರಂಟಿಗಳನ್ನ ಕೊಡಿ, ನಮಗೆ ನೀರು ಕೊಡಿ, ಮನೆ ಕೊಡಿ. ಮಕ್ಕಳೆಲ್ಲ ಇದ್ದಾರೆ, ಅವ್ರ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕಾದ್ರೆ ಇಲ್ಲಿನ ಸ್ಲಮ್ಗಳು ಮೊದಲು ಡಿಕ್ಲರೇಷನ್ ಆಗಬೇಕು. ಹೆಣ್ಮಕ್ಳು ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನು ಕೂಲಿ ಸಿಗ್ತಾ ಇದೆ ನಮಗೆ, ಅಲ್ಪಾವಧಿಯ ಕೂಲಿ ಸಿಗ್ತಾ ಇದೆ. ನರೇಗಾ ಯೋಜನೆಯಡಿ ನಮಗೆ ಉದ್ಯೋಗಾವಕಾಶಗಳನ್ನು ಕೊಡಿ ಅಂದರೆ ಸರಿಯಾಗಿ ಕೊಡ್ತಾ ಇಲ್ಲ. ಆ ಸಂಬಳದಲ್ಲಿ ನಾವು ಅಲ್ಪಾವಧಿ ಸಂಬಳಗಳನ್ನು ತಗೊಂಡು, ಸ್ವಲ್ಪ ಸಂಬಳಗಳನ್ನು ತಗೊಂಡು ಅದರಲ್ಲಿ ಒಂದು ಸಾಮಾನ್ಯ ಕುಟುಂಬ ಬದುಕಬೇಕಂದ್ರೆ ಇವತ್ತು ಮೂವತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಅವರು ಬೇಡಿಕೆಗಳಿದ್ದಾವೆ. ಆದರೆ ನಮಗೆ ಬರ್ತಾ ಇರ್ತಕ್ಕಂಥ ಈ ಮನೆಗೆಲಸದ ಕೂಲಿ ಇರ್ಬೋದು, ಈ ಕೂಲಿಗಳಲ್ಲಿ ನಾವು ಏನು ಜೀವನ ಮಾಡೋಕ್ಕಾಗತ್ತೆ? ನಮಗೆ ಸಾಮಾಜಿಕ ನ್ಯಾಯವನ್ನು ಸರಿಯಾಗಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹಾಗೆ ನಮಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಏನು ಐವತ್ತನೇ ವರ್ಷದ ಸಂಭ್ರಮ ಮಾಡ್ತಾ ಇದ್ದೀರಾ ನೀವು, ಅಲ್ಲಿ ಯಾವತ್ತೋ ಮಾಡಿರ್ತಕ್ಕಂಥ ಒಂದು ಕಾನೂನುಗಳನ್ನೇ ಇವತ್ತಿಗೂ ನೀವು ಜಾರಿ ಮಾಡ್ತಾ ಇದ್ದೀರಾ. ಆ ಕಾನೂನುಗಳನ್ನು ತಿದ್ದುಪಡಿಗೊಳಿಸಿ ಈಗಿನ ಕಾಲಘಟ್ಟಕ್ಕೆ ತಕ್ಕನಾಗೆ ತಿದ್ದುಪಡಿಗಳನ್ನು ತಂದು ಅಭಿವೃದ್ಧಿಯನ್ನು ಮಾಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಇದನ್ನು ನಾವು ಮಾಡಿಕೊಡ್ಬೇಕಾಗಿ ನಾವು ಕಡಾಖಂಡಿತವಾಗಿ ಕೇಳ್ತೇವೆ. ಇಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಭಾಳ ದೂರದಿಂದ ಬಂದಿದ್ದಾರೆ, ಅವರಿಗೆ ಹಕ್ಕೊತ್ತಾಯಗಳಿದ್ದಾವೆ. ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಡಿಸ್ಟ್ರಿಕ್ಸ್ನಲ್ಲಿ ಸುಮಾರು ಸ್ಲಮ್ಸ್ನ ಸಮ್ ಸ್ಲಮ್ಗಳೆಲ್ಲ ಡಿಕ್ಲರೇಷನ್ ಆಗ್ದಂಗೆ ನಿಂತೋಗಿದೆ. ಸುತ್ತೋಲೆ ಹೊರಡಿಸಿದ್ರು ಸಹ ಇವತ್ತು ಅವರು ಇದನ್ನು ಮಾಡ್ತಾ ಇಲ್ಲ, ಡಿಕ್ಲರೇಷನ್ಗಳನ್ನು ಮಾಡ್ತಾ ಇಲ್ಲ. ಮತ್ತು ನಮಗೆ ಪರ್ಮನೆಂಟ್ ಆಗಿರ್ತಕ್ಕಂಥ ಹಕ್ಕು ಹಕ್ಕುಪತ್ರ ಕೊಡಿ, ನಿವೇಶನ ಪತ್ರಗಳನ್ನು ಕೊಡಿ. ಮತ್ತು ಇಪ್ಪತ್ತು ವರ್ಷದ ಕಂದಾಯನ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ, ಅದೆಲ್ಲ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನಾವು ಇರ್ತಕ್ಕಂಥ ಭೂಮಿ ನೆಲ ಬಾಡಿಗೆಗಳನ್ನ ತಗೊಂಡು ನಾವು ಕಟ್ತಾ ಇದ್ದೀವಿ, ಅದನ್ನೇ ನಿಲ್ಲಿಸಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದರೆ ನೀವೇನು ಮಾಡ್ತಾ ಇದ್ದೀರಾ?
ಇಪ್ಪತ್ತು ವರ್ಷ ಕಂದಾಯನ ಕಟ್ಟಿ ಅಂತ ಹೇಳ್ತಾ ಇದ್ದೀರಾ. ನಾವೆಲ್ಲಿಂದ ಕಟ್ಟಬೇಕು? ನಮಗೆ ಉದ್ಯೋಗಗಳನ್ನು ಕೊಡಿ. ಇವತ್ತು ನಮ್ಮ ಮಕ್ಕಳು ಏನಾದರೂ ಓದ್ತಾರೆ ಅಂತಂದರೆ ಅವ್ರಿಗೆ ನೀವು ಒಳ್ಳೆ ಉದ್ಯೋಗನ ಸೃಷ್ಟಿ ಮಾಡಿ, ಆ ಗ್ಯಾರಂಟಿ ನಮಗೆ ಕೊಡಿ, ಅದರಿಂದ ನಾವು ನಿಮ್ಮ ಕಂದಾಯ ಕಟ್ತೇವೆ. ಆದರೆ ನೀವು ಶ್ರೀಮಂತರ ಪಾಲಿಗೆ ಹೋಗಿ ಕೇಳಬೇಕಾಗಿರ್ತಕ್ಕಂಥದ್ದನ್ನ ಯಾಕೆ ಬಂದು ಬಡ ಜನರ ಮೇಲೆ ಬರೆ ಹಾಕ್ತಾ ಇದ್ದೀರಾ? ಇದನ್ನು ನಿಲ್ಲಿಸಿ, ಇದು ನಮಗೆ ಬೇಕೇ ಬೇಕು ಅಂತ ಹೇಳಿ ಇವತ್ತು ನಾವು ವಸತಿ ಸಚಿವರನ್ನ ಇಲ್ಲಿ ಕರೆದು ನಾವು ಮನವಿಯನ್ನು ಕೊಡಬೇಕು, ಅವ್ರು ಬಂದು ತಗೋಬೇಕು. ಇಲ್ಲಾಂದರೆ ನಾವು ಅವರು ಮ ವಿರುದ್ಧ ನಾವು ಹಂಪೆನಲ್ಲಿ ಕಪ್ಪು ಬಾವುಟ ಪ್ರದರ್ಶನವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ಮೇಡಮ್.